ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಇನ್ನರ್ ಚೈಲ್ಡ್ ವೂಂಡ್. ನೋಡಿ, ಪ್ರತಿಯೊಂದು ನಮ್ಮ ರಿಯಾಕ್ಷನ್ ಆಗಿರ್ಬೋದು, ಕೋಪ ಆಗಿರ್ಬೋದು, ಫಿಯರ್ ಆಫ್ ಅಬ್ಯಾಂಡ್ಮೆಂಟ್ ಆಗಿರ್ಬೋದು, ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಇದೆಲ್ಲವೂ ನಮ್ಮ ಇನ್ನರ್ ಚೈಲ್ಡ್ ವೂಂಡ್. ಅಂದರೆ ಬಾಲ್ಯದಲ್ಲಿ ನಮ್ಗೆ ಎಲ್ಲೋ ನಮ್ಮ ತಂದೆ ತಾಯಿಯಿಂದ ಸಿಗಬೇಕಾಗಿರೋ ಪ್ರೀತಿ ಸಿಕ್ಕಿರಲ್ಲ, ಅಥವಾ ಶಾಲೆಯಲ್ಲಿ ಯಾರೋ ನಮ್ಮ ಕಾನ್ಫಿಡೆನ್ಸನ್ನು ತಗ್ಗಿಸ್ತಾ ಇರ್ತಾರೆ, ಕಾನ್ಸ್ಟೆಂಟ್ ಆಗಿ ಬುಲಿಂಗ್ ಮಾಡ್ತಾ ಇರ್ತಾರೆ. ಶಾಲೆಯಲ್ಲಿ ಕೆಲವು ಸತಿ ಟೀಚರ್ಸ್ಗಳು ನಮ್ಮನ್ನು ಅವಮಾನ ಮಾಡಿರೋದಾಗಿರಬಹುದು, ಅಥವಾ ಎಲ್ಲೋ ಒಂದು ಕಡೆ ನಾನು ಸರಿಗಿಲ್ವೇನೋ, ನಾನು ಸಮಾಜಕ್ಕೆ ಆ ಸ್ಟ್ಯಾಂಡರ್ಡ್ಸಿಗೆ ಸೆಟ್ ಆಗಲ್ವೇನೋ, ನಾನು ಚೆನ್ನಾಗಿ ಓದಲ್ವೇನೋ, ನನ್ನ ನೋಡೋಕ್ಕೆ ಚೆನ್ನಾಗಿಲ್ವೇನೋ, ನನ್ನ ಆರ್ಥಿಕ ಪರಿಸ್ಥಿತಿಯಿಂದ ನಾವು ಹೀಗೆ ಇರ್ತೀವೇನೋ, ಹೀಗೆಲ್ಲ ಇಂತಹ ಆಲೋಚನೆಗಳು ನಮ್ಮ ಬ್ರೈನಲ್ಲಿ ಸ್ಟ್ರಾಂಗ್ ಆಗಿ ವೈರ್ ಆಗಿಬಿಡುತ್ತೆ. ಆದರೆ ಅಡಲ್ಟ್ ಆದಮೇಲೆ ನಾವು ಏನಾಗ್ತೀವಿಯಪ್ಪ ಅಂತ ಹೇಳಿದ್ರೆ ಈ ಎಲ್ಲ ಇನ್ನರ್ ಚೈಲ್ಡ್ ವೂಂಡ್ಸು ಟ್ರಿಗರ್ ಆಗ್ತಾ ಇರುತ್ತೆ. ನಾನು ಸದಾ ಹೇಳ್ತಾ ಇರ್ತೀನಿ, ನಿಮ್ಮ ಎಕ್ಸ್ಗಳ ಜೊತೆ ಇದ್ದ ಸಂಬಂಧವನ್ನು ನೋಡಿದರೆ ನಿಮ್ಮ ಮೆಂಟಲ್ ಹೆಲ್ತನ್ನು ಎನ್ಹಾನ್ಸ್ ಮಾಡ್ತಾ ಹೋಗುತ್ತೆ. ಹೌದು ನೋಡಿ, ಯಾರೇ ವ್ಯಕ್ತಿಯನ್ನು ನಾವು ಮೀಟ್ ಮಾಡಿದ್ರು ಅವರಲ್ಲಿ ನಮಗೆ ಆತಂಕ ಆಗ್ತಾ ಇದೆ, ಕೋಪ ಬರ್ತಿದೆ, ಎಲ್ಲನ್ನ ಬಿಟ್ಟು ಹೋಗ್ಬಿಡ್ತಾರೋ, ಇದೆಲ್ಲವೂ ಕೂಡ ನಿಮ್ಮ ಈಗಿನ ಸ್ವಭಾವ ಅಲ್ಲ. ನಮ್ಮ ಸಂಗಾತಿ ನಂಗೆ ಎಲ್ಲ ರೀತಿಯ ಅಶೂರೆನ್ಸ್ ಕೊಡ್ತಾ ಇರ್ತಾರೆ, ಕಾನ್ಸ್ಟೆಂಟ್ ಆಗಿ ಮೀಟ್ ಮಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ನಗ್ತಾ ಇರ್ತೀವಿ, ಎಲ್ಲಾದ್ರೂ ಆಚೆ ಹೋಗ್ತಾ ಇರ್ತೀವಿ. ಆದರೂ ನನ್ನಲ್ಲೊಂದು ತುಂಬಾನೇ ಗಾಢವಾದ ಭಯ ಕೂತಿರತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ನನ್ನ ಸಂಗಾತಿ ನನ್ನ ಬಿಟ್ಟು ಹೋಗ್ಬಿಡ್ತಾರೋ, ಎಲ್ಲಿ ನಾನು ಒಂಟಿ ಆಗ್ಬಿಡ್ತೀನೋ, ಇಂತಹ ಎಲ್ಲ ಭಯ ಕೂಡ ಫಿಯರ್ ಆಫ್ ಅಬ್ಯಾಂಡ್ಮೆಂಟ್ ಅಂತ ಹೇಳಿದ್ರೆ ಇದರ ರೂಟ್ ಕಾಸ್ ನೋಡೋದಾದ್ರೆ ಇನ್ನರ್ ಚೈಲ್ಡ್ ವೂಂಡ್ ಅಂತ ಹೇಳ್ಬೋದು. ಹಾಗಿದ್ರೆ ನಮ್ಮ ಬಾಲ್ಯದಲ್ಲಾಗಿರ್ತಕ್ಕಂತಹ ಯಾವುದೋ ಒಂದು ಮಾನಸಿಕವಾಗಿ ನಾವು ಕುಗ್ಗಿರೋದಾಗಿರ್ಬೋದು, ಈ ಇನ್ನರ್ ಚೈಲ್ಡ್ ವೂಂಡನ್ನು ಹೇಗಪ್ಪ ನಾನು ಸರಿಪಡಿಸ್ಕೊಳ್ಳೋದು, ಅದಕ್ಕೆ ದಾರಿ ಇದೆಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೆ. ಎಷ್ಟೋ ಸತಿ ನಮ್ಮ ಒಳಗೆ ಒಂದು ವಾಯ್ಸ್ ಬರ್ತಾನೆ ಇರುತ್ತೆ ಅಲ್ವಾ? ಎಷ್ಟೋ ಸತಿ ನಾನು ಇವಾಗ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರು ನನ್ನ ತಲೆ ಹಿಂದೆ ಯಾವುದೋ ಒಂದು ಸ್ಲೈಡ್ ಶೋ, ನನ್ನ ಬಾಲ್ಯದಲ್ಲಿ ಎದ್ದಿದ್ದು ಬಿದ್ದಿದ್ದು ಆಟ ಆಡಿದ್ದು ಇದೆಲ್ಲವೂ ನಮಗೆ ಮರುಕಳಿಸಿ ನೆನಪಾಗ್ತಾನೆ ಇರುತ್ತೆ. ನೋಡಿ, ಮುಖ್ಯವಾಗಿ ನಿಮ್ಮ ಇಡೀ 24 ಗಂಟೆಯಲ್ಲಿ ಅಟ್ಲೀಸ್ಟ್ 15 ನಿಮಿಷ ನಿಮಗೆ ಅಂತ ನೀವು ನಿಮ್ಮ ಮೆಂಟಲ್ ಹೆಲ್ತಿಗೆ ತಗೊಳ್ಳಿ. ಯಾಕೆ ಗೊತ್ತಾ, ನಾನು ಯಾಕೆ ಇದನ್ನ ಯಾವಾಗಲೂ ಹೇಳ್ತಾ ಇರ್ತೀನಿ ಅಂತ ಹೇಳಿದ್ರೆ, ನಾನಿವತ್ತು ಈ ಸೀರೆ ಉಟ್ಟಿದ್ದೀನಿ ಅಂತ ಇಟ್ಕೊಳ್ಳೋಣ, ಈ ಸೋಫಾ ಮೇಲೆ ಕೂತಿದ್ದೀನಿ ಅಂತ ಇಟ್ಕೊಳ್ಳೋಣ, ನನ್ನ ಮನಸ್ಥಿತಿ ಚೆನ್ನಾಗಿದ್ರೆ ಮಾತ್ರ ನಾನು ಈ ಸೀರೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನನ್ನ ಈ ಸೋಫಾ ನನಗೆ ಎಷ್ಟು ಕಂಫರ್ಟ್ ಕೊಡ್ತಾ ಇದೆ, ಇದು ಒಂದೊಂದು ಪ್ರತಿಯೊಂದು ನಾವು ಸಣ್ಣ ವಿಷಯವನ್ನು ನಮ್ಮ ಲೈಫಲ್ಲಿ ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಅದೇ ನಮ್ಮ ಮಾನಸಿಕ ಸ್ಥಿತಿ ಸರಿಗಿಲ್ಲ ಅಂತ ಹೇಳಿದ್ರೆ ಕೋಟೆ ಇದ್ದವನು ಕೂಡ ನೆಮ್ಮದಿ ಇಲ್ಲದೆ ಇರೋದನ್ನ ನಾವು ಕೇಳಿದೀವಿ ಅಲ್ವಾ? ಹಾಗಾಗಿ ಮನಸ್ಸಿಗೆ ನೆಮ್ಮದಿಯನ್ನ ತಗೊಳ್ಳೋದು ತುಂಬಾನೇ ಅತಿ ಮುಖ್ಯವಾದ ಅಂಶ. ಹಾಗಿದ್ರೆ ಹೇಗೆ ಈ ಇನ್ನರ್ ಚೈಲ್ಡ್ ವೂಂಡನ್ನು ಹೀಲ್ ಮಾಡೋದು ಅನ್ನೋದು ನೋಡೋಣ.
ನೋಡಿ, ಮೊದಲನೇದಾಗಿ ನೀವು ಸುಮ್ಮನೆ ಎಲ್ಲಾದ್ರೂ ಒಂದು ಕಡೆ ಸೈಲೆಂಟಾಗಿ ಕೂತ್ಕೊಂಡು ನಿಮ್ಮ ಎದೆ ಭಾಗದ ಮೇಲೆ ಕೈ ಇಟ್ಕೊಂಡು ನಿಮಗೆ ನೀವು ಹೇಳ್ಕೊಳ್ಳಿ. ನಿಮ್ಮ ಹೆಸರಿಗೆ ಎಕ್ಸಾಂಪಲ್ಲು, ನಾನು ಸೌಜನ್ಯ ಅಲ್ವಾ, ನಾನು ಒಂದು 5 ವರ್ಷದ ಮಗು ಆಗಿದ್ದಾಗ ಹೇಗಿದ್ದೆ ಅಂತಹ ಒಂದು ಮಗು ನನ್ನ ಎದುರುಗಡೆ ಕೂತಿರೋ ಹಾಗೆ ನೆನ್ಸ್ಕೋತೀನಿ. ಹೇಗಪ್ಪ ಅಂತ ಹೇಳಿದ್ರೆ, ಆ ಮಗುವನ್ನ ತಬ್ಬಿ ಗಟ್ಟಿಯಾಗಿ ತಬ್ಕೊಂಡ ರೀತಿ ನನ್ನನ್ನು ನಾನು ಕಲ್ಪನೆಯಿಂದ ನೋಡ್ಕೋತೀನಿ ಅಂತ ಹೇಳಿದ್ರೆ, ಒಂದು 5 ವರ್ಷದ ಮಗು ಅಂತ ಹೇಳಿದ್ರೆ 1 ಫುಟ್ ಟಾಲಲ್ಲಿ ಹಾಗೆ ನೆನ್ಸ್ಕೊಂಡು ಹಾಗೇ ನಿಮ್ಮನ್ನ ಕೇಳ್ಕೊತಾ ಹೋಗಿ, ಯಾವ ವಿಷಯಕ್ಕೆ ನನಗೆ ಈಗ ಎಕ್ಸಾಂಪಲ್ ನನಗೆ ಫಿಯರ್ ಆಫ್ ಅಬ್ಯಾಂಡ್ಮೆಂಟ್ ಅಂತ ಇದೆ ಅಂತ ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ, ನನ್ನ ಸಂಗಾತಿ ನನ್ನ ಬಿಟ್ಟು ಹೋಗ್ಬಿಡ್ತಾರಾ, ನನ್ನ ಫ್ರೆಂಡ್ಸ್ ನನ್ನ ಬಿಟ್ಟು ಹೋಗ್ಬಿಡ್ತಾರಾ, ನನ್ನ ಕೆಲಸದಿಂದ ನಾನು ಆಚೆ ಹೋಗ್ಬಿಡ್ತೀನಾ, ಅಥವಾ ನನ್ನನ್ನು ರಿಜೆಕ್ಟ್ ಮಾಡ್ಬಿಡ್ತಾರಾ, ಇಂಥ ಯಾವುದೋ ಒಂದು ಫೀಲಿಂಗು ನಿಮಗೆ ಕಾನ್ಸ್ಟೆಂಟಾಗಿ ಕಾಡ್ತಾ ಇರುತ್ತೆ. ಕೆಲವು ಸತಿ ಎಷ್ಟರ ಮಟ್ಟಿಗೆ ಹೋಗ್ಬಿಡ್ತೀವಪ್ಪ ಅಂತ ಹೇಳಿದ್ರೆ, ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ, ಪ್ರೀತಿಗಾಗಿ ಅಂಗಾಚಿ ಭಿಕ್ಷೆ ಬೇಡೋದಾಗಿರ್ಬೋದು, ನನ್ನನ್ನು ಬಿಟ್ಟು ಹೋಗ್ಬೇಡ ಅಂತ ಬೇಡೋದಾಗಿರ್ಬೋದು, ಇದೆಲ್ಲವನ್ನು ನಾವು ಮಾಡ್ತಾ ಇರ್ತೀವಿ ಗೊತ್ತಲ್ವಾ. ಅದು ಯಾತಕ್ಕಪ್ಪ ಅಂತ ಹೇಳಿದ್ರೆ ನಿಮ್ಮ ಇನ್ನರ್ ಚೈಲ್ಡ್ ಉಂಡಿಂದ. ಹಾಗಾಗಿ ನಿಮ್ಮನ್ನ ನೀವು ಕೇಳ್ಕೊಳ್ಳಿ. ಮತ್ತೆ ನಿಮ್ಮ ಇನ್ನರ್ ಚೈಲ್ಡನ್ನು ಖುಷಿ ಪಡಿಸೋದು ಹೇಗಪ್ಪ ಅಂತ ಹೇಳಿದ್ರೆ, ಯಾವುದೋ ಒಂದು ಸಣ್ಣ ವಯಸ್ಸಲ್ಲಿ ನಿಮ್ಗೆ ಯಾವುದೋ ಒಂದು ಹಾಬಿ ಮಾಡಬೇಕಿರುತ್ತೆ, ಅದನ್ನು ಮಾಡೋಕ್ಕಾಗಿರಲ್ಲ. ಆ ಹಾಬಿನ ರೀವಿಸಿಟ್ ಮಾಡಿ, ಹಾಡೋದಾಗಿರ್ಬೋದು, ಕ್ರಿಕೆಟ್ ಆಡೋದಾಗಿರ್ಬೋದು, ಯಾವುದು ನಿಮ್ಮ ಚಿಕ್ಕ ವಯಸ್ಸಲ್ಲಿ ನಿಮಗೆ ಮಾಡೋಕ್ಕಾಗಿರ್ಲಿಲ್ಲ ಅದು. ಮತ್ತೆ ಜೋರಾಗಿ ಮಂದಹಾಸದಿಂದ ನಗ್ತಾ ಇರಿ. ಯಾಕೆ ಅಂತ ಹೇಳಿದ್ರೆ, ನೀವು ಸಣ್ಣ ಮಗುನ ನೋಡಿ, ಆ ಮಗು ನಗ್ತಿದೆ, ಯಾವುದೋ ಕಾರಣ ಇಲ್ಲದೆ ಮಗು ನಗ್ತಾ ಇರುತ್ತೆ, ಆದ್ರೆ ಅದನ್ನ ನೋಡೋಕೆ ಎಷ್ಟು ಖುಷಿ ಆಗುತ್ತೆ. ಯಾವಾಗಲೂ ತಿಳ್ಕೊಳ್ಳಿ, ನಿಮ್ಗೆ ಎಷ್ಟೇ ಬೇಜಾರಾಗಿರ್ಲಿ, ಸುಮ್ಮನೆ ಮೊಬೈಲಲ್ಲಿ ಯಾವುದೋ ಒಂದು ಕಾಮಿಡಿ ವಿಡಿಯೋ ತೆಗೆದುಬಿಟ್ಟು ಒಂದು 10 ನಿಮಿಷ ನೋಡಿ, ನಿಮ್ಮ ಮೂಡು ತಕ್ಷಣನೇ ಫ್ಲಕ್ಚುಯೇಟ್ ಆಗ್ಬಿಡುತ್ತೆ. ಈಗ ನಾವೇನು ಮಾಡ್ತೀವಿ, ಯಾವುದೋ ದುಃಖದ ಸಾಂಗ್ ನೋಡೋದಾಗಿರ್ಬೋದು, ವಿಡಿಯೋಗಳನ್ನು ನೋಡೋದಾಗಿರ್ಬೋದು, ನೋವಾಗಿರ್ತಕ್ಕಂಥ ವಿಷಯ, ಅರೆ ನಮಗೆ ನೋವಾಗಿದೆ ಅಂತ ಗೊತ್ತು ನಮಗೆ, ಮತ್ತೆ ಯಾಕೆ ನೋವು ಮಾಡ್ಕೋತಾ ಹೋಗ್ತೀರಾ? ನೋವಲ್ಲಿ ಕಂಫರ್ಟನ್ನು ತಗೊಳ್ಳಿಕ್ಕೆ ಹೋಗಬೇಡಿ, ಅದು ತುಂಬ ಕೆಟ್ಟದು, ಅದ್ರ ಬಗ್ಗೆ ಮುಂದೆ ಮಾತಾಡ್ತಾ ಹೋಗೋಣ. ಆದರೆ ಮಂದಹಾಸದಿಂದ ನಗ್ತಾ ಇರೋದಾಗಿರ್ಬೋದು, ನಿಮ್ಮ ಇನ್ನರ್ ಚೈಲ್ಡ್ ಅಂತ ಹೇಳಿದ್ರೆ ಯಾವ ಒಂದು ಹಾಬಿ ಇರುತ್ತೆ ಅದನ್ನು ಮತ್ತೆ ಫಾಲೋ ಮಾಡೋದಾಗಿರ್ಬೋದು, ಜರ್ನಲಿಂಗ್ ಬರೆಯೋದಾಗಿರ್ಬೋದು. ನೋಡಿ, ನೀವು ಸಣ್ಣ ವಯಸ್ಸಲ್ಲಿ ನಿಮಗೆ ಡೈರಿ ಕೊಡ್ತಿದ್ರಲ್ವಾ ಬರೆಯೋದಕ್ಕೆ, ಅದೇ ರೀತಿ ಈಗಲೂ ಕೂಡ ಜರ್ನಲಿಂಗನ್ನು ಮಾಡಿ, ಹೇಗೆ ನನ್ನ ಭಾವನೆ ಅನಿಸ್ತಾ ಇದೆ, ಪ್ರತಿಯೊಂದು ಆಲೋಚನೆ ದಿನಕ್ಕೆ 5 ನಿಮಿಷ ಕೂತ್ಕೊಂಡು ನನಗೆ ಈ ಭಾವನೆ ಬಂತು ಅಂದರೆ ಯಾಕೆ ಬಂತು, ಹೇಗೆ ಬಂತು, ಎಲ್ಲಿಗೆ, ಯಾತಕ್ಕೆ, ಇದರ ರೂಟ್ ಕಾಸ್ ಏನು. ನೋಡಿ, ನಾವು ಥೆರಪಿಯಲ್ಲೂ ನೀವು ನನ್ನ ಹತ್ರ ಬಂದರೂ ಕೂಡ ನಾನೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಯಾವುದಾದ್ರೂ ಒಂದು ಇಶ್ಯೂ ಇದೆ ಅಂತ ಹೇಳಿದ್ರೆ ಅದರ ರೂಟ್ ಕಾಸನ್ನು ತಿಳಿತಾ ಹೋಗ್ತೀವಿ, ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀವಿ, ಅದು ಆ ಡಿಸ್ಕಂಫರ್ಟ್ ಏನಿರುತ್ತೋ ಅದನ್ನೆಲ್ಲ ಸರ್ಫೇಸ್ ಲೆವೆಲ್ಗೆ ತೊಗೊಂಬರ್ತೀವಿ. ಅದನ್ನು ನೀವೇ ಮಾಡ್ಬೋದು. ಹಾಗಾಗಿ ಇಂತಹ ಒಂದು ಅಂಶಗಳನ್ನು ನೀವು ಪರಿಗಣಿಸಿದ್ರೆ ನಿಮ್ಮ ಇನ್ನರ್ ಚೈಲ್ಡ್ ವುಂಡನ್ನು ಹೀಲ್ ಮಾಡ್ಬೋದು. ಯಾವುದೇ ಒಂದು ಸಂಬಂಧ ಅದ್ಭುತವಾಗಿರಬೇಕು ಅಂತ ಹೇಳಿದ್ರೆ ನಿಮ್ಮ ಇನ್ನರ್ ಚೈಲ್ಡ್ ಹೀಲ್ ಆಗಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.